Good morning friends. ರಾಗಿ ಹಿಟ್ಟು ತರಿಸಿದ್ದೀನಿ ಇವತ್ತು, ರಾಗಿ ಹಿಟ್ಟು ಇಡ್ತೀನಿ. ಹಾಲು ಪ್ಯಾಕೆಟು ಇಷ್ಟೇ ಕಟ್ ಮಾಡಬೇಕು. ನಮ್ಗೆ ಕಟ್ ಮಾಡೋಕೆ ಅನುಕೂಲ ಇಲ್ಲ, ಆ ಥರ ಮಾಡಿದರೆ ನಮ್ಗೆ ಏನಾಗುತ್ತೆ, ಸ್ವಲ್ಪ ಡಿಸ್ಟರ್ಬ್ ಅನ್ಸುತ್ತೆ ಅನ್ಸಲ್ಲ ಅಂದರೆ ಇದನ್ನು ಕಟ್ ಮಾಡಿರ್ತಿರಲ್ಲ, ಇದು ಪ್ಯಾಕೆಟ್ ಎಲ್ಲ ಮುಗಿದ್ಮೇಲೆ ಇದನ್ನು ಇದ್ರ ಒಳಗಡೆನೆ ಹಾಕ್ಬಿಡ್ರಿ, ಪೀಸ್ ಒಳಗಡೆ. ಸೊ ಹಂಗಿದ್ರೆ ಒಂದು ವೇಸ್ಟ್ ಆಗಲ್ಲ. ಮತ್ತು ರೀ ಯೂಸಿಗೆ ಹೋದಾಗ ಪೂರ್ತಿ ಪ್ಯಾಕೆಟ್ ಸಣ್ಣ ತುಕಡಿನೂ ವೇಸ್ಟ್ ಆಗ್ಲಾರ್ದಂಗೆ ರೀಯೂಸಿಗೆ ಹೋಗುತ್ತೆ. ಹಾಂ, ನಾನಿವತ್ತು ಬ್ರೂ ಅವರ ಬಾಯ್ಲಿಂಗ್ ಕಾಫಿ ಮಾಡ್ಲಿಕತ್ತೀನಿ. ಕಾಫಿ ಸ್ವಲ್ಪ ಇಷ್ಟ, ನಮ್ಮ ಮಕ್ಳಿಗೂ ಕುಡಿತಾರೆ. ಯಾಕಂದ್ರೆ ಹೊಳಗೆ ಪೂರ್ತಿ ಮಳೆ, ರಾತ್ರೆಲ್ಲ ಮಳೆ ಆಗ್ಯದ, ವಾತಾವರಣ ಚಂದದ, ಹಾಗಾಗಿ ಸೊ ಅದಕ್ಕೆ ತಕ್ಕಂಗೆ ಸ್ವಲ್ಪನೇ ಶುಗರ್ ಹಾಕ್ತೀನಿ. ಶುಗರ್ ಕಮ್ಮಿ ಹಾಕಿದ್ರೆ ಮನೆಯವ್ರು ಬೈತಾರೆ.
ನಾನು ಅಷ್ಟೊತ್ತನ ಇವತ್ತು ಬರೀ ಬಿಸಿನೀರು ಕುಡಿಯಕತ್ತೀನಿ. ಇವತ್ತು ಬಿಸಿನೀರಾಗ ಏನೂ ಕುಡಿತಾ ಇಲ್ಲ ನಾನು. ಒಂದು ಆರೋಗ್ಯ ಪೌಡ್ರ್ ಇದೆ, ಇಲ್ಲಾಂದರೆ ಒಂದು ನೆಲ್ಲಿಕಾಯಿ ಇದೆ. ಇವತ್ತು ಯಾಕೋ ಯಾವುದೂ ಇಲ್ಲ, ಲೇಟಾಗಿದೆ ಆಲ್ರೆಡಿ. ಸೊ ಅದೆಲ್ಲ ಕುಡಿದ್ರೆ ನಂಗೆ ಆಮೇಲೆ ಟೀ ಕುಡಿಬೇಕಂದ್ರೆ ಏನೋ ಲೇಟ್ ಆಗುತ್ತಾ, ನಂಗೆ ಹೊರಗಡೆನೂ ಹೋಗೋದಿದೆ. ಹಾಗಾಗಿ ಜಸ್ಟ್ ಒಂದು ಗ್ಲಾಸ್ ಬಿಸಿನೀರು ತೊಗೊಂಡಿದ್ದೀನಿ ನಾನು. ಫ್ರೆಂಡ್ಸ್ ನೋಡಿರಿ, ನನ್ನ ಮುದ್ದು ಮಗಳು ಇವತ್ತು ನನಗೆ ಮನೆ ಒರೆಸ್ಕೊಡ್ಲಿಕತ್ತಾಳ. ಬೆಳಗ್ಗೆ ಬೆಳಗ್ಗೆ ಇವತ್ತು ಅವಳ ಕೆಲಸ ಮನೆ ಒರೆಸ್ಕೊಡ್ತೀನಿ ಅಂದರು. ಫಸ್ಟ್ ಟೈಮ್ ನನ್ನ ಲೈ ಅವಳ ಲೈಫ್ನಾಗ ನನ್ನ ಲೈಫ್ನಾಗ ಫಸ್ಟ್ ಟೈಮ್ ಆಕಿ ಮನೆ ಒರೆಸ್ಕೊಡ್ತೀನಿ ಅಂದಳು. ಅದಕ್ಕೆ ಬಿಟ್ಟಿದ್ದೀನಿ. ನಾನು ಕಸ ಗುಡಿಸಿದ್ದೆ, ಕಸ ಗುಡಿಸಿ ಹೊರಗಿಂದೆಲ್ಲ ಕೆಲಸ ಆಗಿತ್ತು. ನೋಡ್ಬೋದು ನೀವು, ಹೊರಗಿಂದೆಲ್ಲ ನಾನು ಕೆಲಸ ಮಾಡಿ ಮುಗಿಸಿದ್ದೀನಿ. ವಾತಾವರಣ ನೋಡಿರಿ, ಎಂಟೂವರೆ ಆದ್ರೂ ಇನ್ನೂ ಬಿಸಿಲೇ ಬಂದಿಲ್ಲ. ಹಾಗಾಗಿ ಫುಲ್ ವಾತಾವರಣ ಒಂಥರ ಇದೆ, ಪ್ಲೆಸೆಂಟ್ ಆಗೈತೆ. ಅವಳು ಮನೆ ಒರೆಸ್ತಾಳಂತ. ಕಾಫಿ ಮಾಡಿ. ರಾತ್ರಿ ಎಲ್ಲ ಮಳೆ ಆಯಿತು, ಲೈಟ್ ಇರಲಿಲ್ಲ, ಲೇಟ್ ಮಾಡಿ ಮಲಗಿದ್ವಿ. ಬೆಳಗ್ಗೆ ಲೇಟ್ ಮಾಡಿದ್ವಿ. ಇವತ್ತೆಲ್ಲ ಕೆಲಸ ಲೇಟ್ ಲೇಟ್ ಆಗಿದೆ. ಮತ್ತು ಹೊರಗಡೆ ಹೋಗೋದು ಬೇರೆ ಇತ್ತು. ಹಾಗಾಗಿ ಸ್ವಲ್ಪ ನಾನು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಕತ್ತಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಸ್ವಲ್ಪ ಒರೆಸ್ಕೊಡ್ತೀನಿ ಅಂದಲ್ಲ, ಮನೆ ಒರೆಸೋ ಕೆಲಸ ಒಂದು ಉಳೀತು. ಪಾತ್ರೆ ತೊಳಿಬೇಕು, ಒಂದು ಸ್ವಲ್ಪ ಟಿಫನ್ ಮಾಡಬೇಕು, ದೇವ್ರ ಪೂಜೆ ಮಾಡಿಕೊಂಡು ಹೋಗ್ಬೇಕು ನಾನು ಹೊರಗಡೆ. ಹೋಗಿದ ಮ್ಯಾಗೆ ನಿಮಗೆ ಶೇರ್ ಮಾಡ್ತೀನಿ ಎಲ್ಲನೂ. ಅಷ್ಟೆಲ್ಲ ಕೆಲಸ ಮಾಡಿಕೊಂಡು ಸ್ವಲ್ಪ ಟೀ ಕುಡ್ಕೊಂಡು ರಿಲ್ಯಾಕ್ಸ್ ಮಾಡಿದ್ವಲ್ಲ, ಅಷ್ಟೆಲ್ಲ ಮನೆಯವರು ಬೇಡ ಟಿಫನ್ನ ಹೊರಗಿನ ತರ್ತೀನಿ ಅಂಥೇಳಿ ಎಲ್ರಿಗೂ ಹೊರಗಿನ ಟಿಫನ್ ತರಿಸ್ಕೊಟ್ರು. ಲೇಟ್ ಆಗಿದ್ದರಿಂದ. ಆಮೇಲೆ ನೀರಿನ ಪ್ರಾಬ್ಲಮ್ಮು ಆಗಿತ್ತು. ನೀರು ಬಂದಾಗ ಲೈಟ್ ಇರಲಿಲ್ಲ, ಹಂಗಾಗಿ ನೀರನ್ನು ಸ್ವಲ್ಪ ಸ್ವಲ್ಪ ಕಮ್ಮಿನೇ ಇದ್ದಾವೆ. ಬೆಳಗ್ಗೆಯಿಂದ ಲೈಟ್ ಇಲ್ಲ, ನೀರಿಲ್ಲ. ಹಾಗಾಗಿ ಇವತ್ತು ಎಲ್ಲರೂ ಬರೀ ಬ್ರಷ್ ಮಾಡ್ಕೊಂಡು ಟಿಫನ್ ಮಾಡ್ಲಿಕ್ಕತ್ತಾರ. ಹೊರಗಿನ ಟಿಫನ್ ತೊಗೊಂಬಂದಾರ ಮಕ್ಕಳು ಅಷ್ಟೆಲ್ಲರೂ. ಬಟ್ ನಾನು ಆಮೇಲೆ ಸ್ನಾನ ಮಾಡ್ತೀನಿ ಗ್ಯಾಸ್ ಮೇಲೆ ನೀರು ಇಟ್ಕೊಂಡು. ಸೊ ಫಸ್ಟ್ ಇವಿಷ್ಟೆಲ್ಲ ತೊಳ್ಕೊಂಬಿಡ್ತೀನಿ. ನಾನು ಹೊರಗೆ ಹೋಗ್ತೀನಿ, ಎಲ್ಲಿ ಹೋಗ್ತೀನಿ ಅಂತ ನಿಮ್ಗೆ ಪೂರ್ತಿ ವೀಡಿಯೋ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಪೂರ್ತಿ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ನನ್ನ ಚಾನಲ್ನ.
सब कुछ बन गया है, बस ढाली के बॉस की पसंद का टोफू और कैबेज चॉप्स बनाना बाकी।
ಕರೆಂಟ್ ಹೋದ್ರೆ ಏನು ಮತ್ತೆ ಫ್ರೆಂಡ್ಸ್? ಒಟ್ಟ ಬಿಸಿಲಿಲ್ಲ ಅಂದರೂ ಎಷ್ಟು ಸೆಕೆ ಅದ ನೋಡ್ರಿ, ಎಷ್ಟು ಸೆಕೆ ಆಗ್ಲಿಕ್ಕತ್ತದ ಗೊತ್ತಾ? ನಂಗೆ ನಿಜವಾಗ್ಲೂ ಎಷ್ಟು ಬೆವರು ಬರ್ತದೆ.
मुझे
ಈಗ ಹಿಂಗೆ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾನು ಪೌಡ್ರ್ ಹಾಕಲ್ಲ. ಪೌಡ್ರ್ ಹಾಕಿದ್ರೆ ಅಂದರೆ ಒಂಥರ ಎತ್ಕೊಂಡ್ಬಿಡುತ್ತೆ ಎಲ್ಲ ನೀರು ಬೇರೆ ಬೇರೆ ಒಳಗೆ. ಒಂದು ಸ್ವಲ್ಪ ನಾನು ಗಾಳಿ ಹೊಡ್ಕೊತೀನಿ, ಗಾಳಿ ಹೊಡ್ಕೊಂಡೇ ಹೋಗ್ಬೇಕು ಅಷ್ಟೇ ನಾನು, ಮತ್ತೇನಿಲ್ಲ ಕೆಲಸ. ಸೊ ಬರ್ರಿ ಹೋಗೋಮಂತ ಹೋಗಿ ನಿಮ್ಗೆ ಭೇಟಿ ಆದಮೇಲೆ ಸಿಗ್ತೀನಿ.
ಮಮ್ಮಿ.
ಓಕೆ ಫ್ರೆಂಡ್ಸ್, ಬಾಯ್. ಮಾಡಿರಾ? ಸರಿ.
ಮಷೀನಿಗೆ ಎಷ್ಟೈತ್ರಿ? ಎರಡು ಎಂಬತ್ತಾ?
ಯಾವ್ದು ಇಲ್ಲ ರೀ, ಇದು ಜಾಸ್ತಿ ಐತ್ರಿ. ಮೂರು ನಲ್ವತ್ತು, ಮೂರು ಅರವತ್ತೈದಲ್ಲ,
ಮೂರು ಅರವತ್ತೈದು ರೀ.
ಮೂರು ಎಪ್ಪತ್ತೈದು
ಎದಕ್ಕೆ ರೀ? ಇದ್ರಾಗ ಏನು ವ್ಯತ್ಯಾಸ ಐತಾ?
ಇದು ಜಾಸ್ತಿ ಐತ್ರಿ. ಇದು
ಇದು ಫ್ಯಾಬ್ರಿಕ್ ಪ್ರೋ ಅಂತ್ರಿ ಇದು.
ನೀಡ್ಲ್ ಜಾಸ್ತಿ ಅದಾವ, ನೀಡ್ಲ್ ಜಾಸ್ತಿ ಅದಾವ ರೀ.
ನೀನ ಇಲ್ಲ ಇಲ್ಲ ನೀನು ಹನ್ನೆರಡು ರೀ.
ಇಲ್ಲ, ಹನ್ನೆರಡು ಅದಾವ.
ಅದ್ರೊಳಗ ಇದು ಜಾಸ್ತಿ ಬೇರೆ ಬೇರೆ ಬರ್ತಾವಂತ್ರಿ ಕ್ವಾಲಿಟಿಗಳು.
ಈಗ ಹೆಂಗ ಫೋನ್ ಹೆಂಗ್ ಬರ್ತಾವ ನೋಡ್ರಿ ಆ ತರ.
ಈಗ ಇದು ಹೊಸ್ದಾಗಿ ಬಂದೈತ್ರಿ ಮತ್ತೆ.
ಹ್ಞೂ ಸ್ಟಾರ್ಟಿಂಗ್ ಪ್ರೈಸ್ ಏನವ ಹೇಳ್ರಿ?
ಸ್ಟಾರ್ಟಿಂಗ್ ಹಾಕಲ್ರಿ, ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ ನಾನು ಮಾಡೋದು ಮಾತ್ರ.
ಟೂ ಫಿಫ್ಟೀನ್ ಮಾಡ್ತೀರಾ?
ಹಾಂ, ನೆಕ್ ಇದು ಸ್ಲೀವ್, ಯಾಕಂದ್ರೆ ಬಾರ್ಡ್ರ್ ಉದ್ದ ಇದ್ದರಿಗೆ ಜಾಸ್ತಿ. ಟೂ ಫಿಫ್ಟಿ ಅಂದ್ರೆ ಒಂದೂವರೆ ಸಾವಿರ ತನಕ ಸರಿ.
ಸ್ಟಾರ್ಟ್ ಮಾಡ್ತೀರಾ?
ಹೆಂಗೆ ಹೆವಿ ಡಿಸೈನ್ ಹೆಂಗಿರುತ್ತೆ ಡಿಸೈನ್ ಮೇಲೆ ರೇಟ್ ಆಗುತ್ತೆ. ಜಾಸ್ತಿ ಬೀಡ್ಸ್ ಜರಿ
ಝರಿ ಮತ್ತು ಅದೇನು ರೀ, ಸಿಲ್ವರ್ ಝರಿ, ಗೋಲ್ಡ್ ಝರಿ ಎಲ್ಲ ಇದ್ದಿದ್ದೆಲ್ಲ ಸೇರಿಕೊಂಡು ಐನೂರು ಆರುನೂರು ತನಕ ಬರ್ಬೋದು ಅಷ್ಟೆ.
ಜಾಸ್ತಿ ಆಗುತ್ತೆ. ಹಾಂ, ಐನೂರು ಆರುನೂರನ ಆಗ್ಬೋದು ರೀ.
ಹಾಂ
ಹೊಸ್ದಾಗಲ್ರಿ, ನೋಡೋಣ ನೋಡಿ ಕೊಡೋಣ ಅದಕ್ಕೆ ಅನ್ನತ್ತೆ.
ಹ್ಞೂ ಫ್ರೆಂಡ್ಸ್, ಇಲ್ಲೇ ಲೋಕಲ್ ಹತ್ತಿರ ಯಾರಾನ ಇದ್ದರೆ ಇಲ್ಲಿ ಒಂದು ಸತಿ ವಿಸಿಟ್ ಮಾಡಿರಿ. ಯಾಕಂದರೆ ಕಡಿಮೆ ರೇಟಿಂದನೇ ಅವ್ರು ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ನಿಮಗೆ ಕಡಿಮೆ ರೇಟಲ್ಲಿ ಮಷಿನ್ ವರ್ಕ್ ಏನಾದ್ರು ಬೇಕಾದರೆ ಇಲ್ಲೇ ಸಂಪರ್ಕಿಸ್ರಿ. ಒಂದೊಂದು ಸ್ವಲ್ಪ ದಿವಸ ಕಳೀಲಿ ನಾನು, ಯಾಕಂದರೆ ಇವತ್ತೇ ಅವ್ರು ಓಪ್ನಿಂಗ್ ಮಾಡಿದ್ದಾರೆ, ಒಂದು ವೀಡಿಯೋ ಮಾಡ್ಕೊತೀನಿ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ತೀನಿ. ನೀವು ಬೈ ಪೋಸ್ಟ್ ಕಳ್ಸಂಗಿದ್ರು ಕಳಿಸ್ಬೋದು, ನಾನು ಅದಕ್ಕೆ ಹೆಲ್ಪ್ ಮಾಡ್ತೀನಿ. ನೀವು ಬೇರೆ ಕಡೆ ಎಲ್ಲಾರು ಇದ್ದರೆ ಅಂತಂದರೆ. ಸೊ ಡಿಸೈನ್ಸು ಏನಿದೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಒಂದು ಸತಿ ನಾನು ನಿಮ್ಗೆ ಹೇಳ್ತೀನಿ, ಇಲ್ಲ ಅವ್ರ ನಂಬರ್ ಡೈರೆಕ್ಟ್ ಕೊಟ್ಟಿರ್ತೀನಿ. ಪೋಸ್ಟಲ್ ಚಾರ್ಜಲ್ಲಿ ಮಿನಿಮಮ್ ನೀವು ಒಂದು ಐವತ್ತರಿಂದ ಎಂಬತ್ತು ರೂಪಾಯಿ ಖರ್ಚು ಮಾಡಿದರೆ ನಿಮ್ಗೆ ಹೋಗೋದು ಒಂದು ಬರೋದೊಂದು ಸಿಗ್ಬೋದು. ಅಲ್ಲಿಂದ ನೀವು ಕಡಿಮೆ ರೇಟಿಗೆ ಇದನ್ನೆಲ್ಲ ನೀವು ಡಿಸೈನ್ಸ್ಗಳನ್ನು ನೀವು ಹಾಕೋಬೋದು. ನಿಮ್ಗೆ ಗೊತ್ತು ಆಲ್ರೆಡಿ ಈಗ ಎಲ್ಲ ಕಡೆ ರೇಟ್ ಸ್ವಲ್ಪ ಜಾಸ್ತಿನೇ ಆಗಿದೆ. ಸೊ ಕಡಿಮೆ ರೇಟ್ನಾಗ ನಿಮ್ಗೆ ಏನಾರು ಬೇಕಾಗಿತ್ತಂದರೆ ಇಲ್ಲಿ ಸಂಪರ್ಕಿಸ್ರಿ, ನನಗೊಂದು ಮೆಸೇಜ್ ಮಾಡಿರಿ. ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಏನಿದೆ ಮುಂದೊಂದು ದಿನ ಫುಲ್ ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಂತೆ, ಮತ್ತು ಅಡ್ರೆಸ್ಸು ತಿಳಿಸ್ಕೊಡ್ತೀನಂತೆ. ಬಸ್ ಸ್ಟ್ಯಾಂಡಿಂದ ಭಾಳನೇ ಹತ್ತಿರ ಆಗುತ್ತಾ. ನಾನೀಗ ಬಂದಿರೋದು ವಾಕೆ ವಾಕೆಬಲ್ಲೇ ಬಸ್ ಸ್ಟ್ಯಾಂಡ್ನಿಂದ ಹತ್ರನೇ ಆಗುತ್ತೆ. ಇಲ್ಲಿ ಸುತ್ತಮುತ್ತ ಹಳ್ಳಿ ಲೋಕಲ್ದವರು ಈ ಕಡೆ ಯಾರು ಇದ್ರಂದರೆ ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಬೆಳಗ್ಗೆ ಪೂಜೆಗೆಲ್ಲ ಹೇಳಿದರು, ಬಟ್ ಪೂಜೆಗೆ ಹೋಗೋಕ್ಕಾಗಿಲ್ಲ ನನಗೆ, ಲೇಟ್ ಮಾಡಿನೇ ಹೋಗಿದ್ದೆ ಒಂದು ಸ್ವಲ್ಪ. ನಾನು ಹತ್ತು ಹತ್ತುವರೆಗೆಲ್ಲ ಹೋಗಿದ್ದೆ, ಹತ್ತುವರೆ ಆಗಿತ್ತು ಹತ್ತುವರೆ ಆಗಿತ್ತು. ಒಂದು ಸ್ವಲ್ಪ ತಲೆ ಕೂತ್ಕೊಂಡು ಎಷ್ಟೊತ್ತನ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಇಲ್ಲಿ ಸೀರೆನೂ ಮಾರ್ತಾರೆ, ಆಮೇಲೆ ಡ್ರೆಸ್ಸು ಡ್ರೆಸ್ಸು ಮಾರ್ತಾರೆ, ಟಾಪ್ಸು ಎಲ್ಲ ಥರದ್ದು ಮಾರ್ತಾರೆ, ಬಳೆನೂ ಮಾರ್ತಾರೆ. ಸೊ ನಾನು ಇವತ್ತು ಇಲ್ಲಿ ಬಳೆ ಮತ್ತು ಸೀರೆನೂ ತೊಗೊಂಡಿನಿ, ತೋರಿಸ್ತೀನಿ ನಿಮಗೆ ಮುಂದಿನ ವೀಡಿಯೋ ಪೂರ್ತಿಯಾಗಿ ನೋಡಿರಿ.
ಅದೇ ಚಂದ.
ಹ್ಞೂ
ಬ್ಲೌಸು ಚಲೋ ಬಂದೈತಿ, ಚೆನ್ನಾಗಿ ಬಂದೈತಿ.
ಇದು ಇಲ್ಲ ಅಂದ್ರೆ
ಆ
ನಂತರನೇ ಇಲ್ಲ, ಅದೇ ಅದ್ರೊಳಗಿಂದ ಹೊಲ್ಕೊಂಡ್ರೆ ಚಂದ
ಹ್ಞೂ
ಎತ್ತು ಕೊಡುತ್ತಾ ಅಪೋಸಿಟ್
ಇರ್ತೈತಕ್ಕ. ಹ್ಞೂ, ಮ್ಯಾಚಿಂಗ್ ಹಾಕೊಂಡ್ರೆ ಚಲೋ ಅದಲ್ಲ, ಚೆನ್ನಾಗಿ ಬಂದೈತಿ.
ಇದು ವೈಟ್ ಬಂದಿಲ್ಲಮ್ಮ, ಕ್ರೀಮ್ ಇದಾವೇನ? ವೈಟ್ ಖಾಲಿ. ವೈಟ್ ಬೇಕಿತ್ತು, ಯಾಕಂದ್ರೆ ನಂಗೆ ವೈಟ್ ಹಾಕಿ ತೋರಿಸಬೇಕಿತ್ತು ಇಲ್ಲಿ. ಒಂದು ತಲೆಗೆ ಹತ್ತು ಸಾವಿರ ಅಂತಂದು ಗೀತ.
ಹ್ಞೂ, ಗೀತಕ್ಕಲ್ಲ, ಹೌದು.
ಅದೇ ಇದೊಂದು ಮಾಡಿ.
ನಮ್ಮ ಮನ್ಯಾಗ ಅಣ್ಣನ ಮಗಳದು ಎಂಗೇಜ್ಮೆಂಟ್ ಐತಕ್ಕ.
ನೋಡಿದ್ರಿ
ಎಂಗೇಜ್ಮೆಂಟ್
ಇವು ಸುಮ್ಮನೆ ಒಂದ್ ಎರಡೆರಡು ಪೀಸ್
ಅಪೋಸಿಟ್ ಬಾರ್ಡ್ರ್
ಪವಿತ್ರ
ತಗೊಂಡ್ ಬಂದೀವಿ ಅಷ್ಟೇ.
ಕಲರೇ.
ನಂಬರ್ ಕೊಡು ಅಂತ ಕಳಿಸ್ತೀನಿ ನಾನು.
ಬರ್ಬೇಕಾದ್ರೆ ನಾ ಒಂದು ಸ್ವಲ್ಪ ತರಕಾರಿ ತೊಗೊಂಡು ಬಂದೆ ಫ್ರೆಂಡ್ಸ್. ಇಲ್ಲೇ ಹೋಗಿ ಬಂದೆ ನಾನು. ಬರ್ಬೇಕಾದ್ರೆ ನೋಡ್ರಿ, ಸಬ್ಸಿ ಪಲ್ಯ, ಮೆಂತ್ಯ ಪಲ್ಯ, ಹೀರೆಕಾಯಿ, ಬದನೆಕಾಯಿ ಇದನ್ನೆಲ್ಲ ತೊಗೊಂಬಂದೆ. ಮತ್ತು ಅಲ್ಲಿ ಹೋಗಿದ್ವಲ್ಲ, ಅವರು ಇದು ಕೊಟ್ಟಿದ್ರು ಉಡಿ ತುಂಬಬೇಕಾ. ನಾನು ಅಲ್ಲಿಂದನೇ ಒಂದು ಸ್ವಲ್ಪ ಬಳೆ, ಒಂದು ಸೀರೆ ತೊಗೊಂಬಂದೀನಿ. ಇದೇ ಸೀರೆ, ಇದೇ ಸೀರೆ ನೋಡಿರಿ. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅಡುಗೆ ಮಾಡ್ತೀನಿ ಇವಾಗ. ಬಂದಮೇಲೆ ಗಡಿಬಿಡಿನಾಗ ನಾನು ಇದು ಪುಂಡೆ ಪಲ್ಯ ಮಾಡ್ಕೊಂಡೀನಿ. ಪುಂಡೆ ಪಲ್ಯ ರೆಡಿ ಆಯಿತು. ಹಾಗೆ ಈ ಕಡೆ ಬದನೆಕಾಯಿನೂ ರೆಡಿ ಮಾಡಿ ನೋಡಿರಿ. ಬದನೆಕಾಯಿ ತುಂಬ ಬದನೆಕಾಯಿ ಮಾಡ್ತೀನಿ ನೆಕ್ಸ್ಟ್ ಟೈಮು. ನಾನು ನಿಮಗೆ ಅವಾಗ ರೆಸಿಪಿ ಶೇರ್ ಮಾಡ್ಕೋತೀನಿ. ಇಲ್ಲ ನೋಡಿರಿ, ಚೆಂದ ಕುದ್ದದು ಇದು ಆಲ್ಮೋಸ್ಟ್. ನಾನು ಕ್ಯಾರೆಟ್ ಹಿಂಡಿ ಕುಟ್ಟ ತೋರಿಸಿದ್ನಲ್ಲ, ಅದನ್ನೇ ಇಲ್ಲಿ ಹಾಕ್ಕೊಂಡೀನಿ. ಆಮೇಲೆ ಇದ್ರಾಗ ಅನ್ನಕ್ಕಿಟ್ಟೀನಿ. ಇನ್ನೂ ಆಗೋದೈತೆ ಅನ್ನ. ಸೊ ಅಷ್ಟು ಮಂದಿ ಕೂತು ಒಂದೇ ಸತಿ ಇವತ್ತು ಊಟ ಮಾಡ್ಕೋತೀವಿ ಫ್ರೆಂಡ್ಸ್. ಮತ್ತು ಸಾಯಂಕಾಲ ಸಿಕ್ಕಾಪಟ್ಟೆ ಮಳೆ ಬಂತು. ಮಳೆ ಬರಕತ್ತದಿನ ಆದ್ರೂ ಅದಕ್ಕೆ ಈವ್ನಿಂಗ್ ಏನಾರ ತಿನ್ನಕ್ಕೆ ಬೇಕು ಅನ್ನಕತ್ತಿದ್ರು. ಅದಕ್ಕೆ ಇದು ಚುರ್ಮುರಿಯಿಂದ ಭೇಳ ಥರ ಮಾಡೀನಿ, ಬರ್ರಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ಚೆಂದಾಗಿ ಇದು ಕಾಸ್ಕೊಂಡು ನಾನು ಒಂದು ಯಾವ ಪಾತ್ರೆನಾಗ ಮಾಡ್ತೀನಿ ಅದನ್ನು, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಬಿಸಿ ಆಗ್ಬೇಕು ಅಷ್ಟೇ ನಮಗೆ. ಎಣ್ಣೆ ಬಿಸಿ ಆಯಿತಾ ಬಂದ್ ಮಾಡಿಬಿಡ್ತೀನಿ. ಸೊ ಎಣ್ಣೆ ಬಿಸಿ ಆಯ್ತಲ್ಲ, ಇದನ್ನು ಬಂದ್ ಮಾಡ್ಕೊಂಬಿಡ್ತೀನಿ ಅಷ್ಟೇ, ಕೆಲಸ ಮುಗೀತು. ಹಾಗೇನು ಮಾಡ್ಬೋದು, ಬಟ್ ಇಲ್ಲಿ ಏನಾಗಿದೆ ಅಂದರೆ ಮಳೆ ಬರಕತ್ತದಲ್ಲ, ಸೊ ಇವೆಲ್ಲ ಮೆತ್ತಗಾಗಬಾರ್ದು ಅಂಥೇಳಿ ನಾನು ಇದು ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಂಡೀನಿ ಅಷ್ಟೇ. ಸೊ ಚುರುಮುರಿನ ಒಂದು ಸ್ವಲ್ಪ ಪ್ಯಾಕೆಟ್ ಇನ್ನೂ ಕಟ್ ಮಾಡಿರಲಿಲ್ಲ, ಹಂಗಾಗಿ ಪರವಾಗಿಲ್ಲ. ಆದರೆ ಕಟ್ ಮಾಡಿ ಇಟ್ಟಿವಂದರೆ ಈ ಚ ಈ ಮಳೆಗೆ ಮೆತ್ತಗಾಗ್ತವೆ. ಆ ಮೆತ್ತಗಾಗಬಾರ್ದು ಅನ್ನೋದಕ್ಕೆ ಸ್ವಲ್ಪ ಪಾತ್ರೆನ ಬಿಸಿ ಮಾಡ್ಕೋಬೇಕು, ಇಲ್ಲಾಂದರೆ ಎಣ್ಣೆನ ಬಿಸಿ ಮಾಡ್ಕೋಬೇಕು. ಎರಡೂ ಬಿಸಿ ಮಾಡ್ಕೊಡಿ ನಾನು. ಎದಕ್ಕಂದರೆ ಇವು ಜಲ್ದಿ ಮೆತ್ತಗಾಗೋದು ಬೇಡ ಅಂತ, ಒಂದು ಸ್ವಲ್ಪ ಕ್ರಿಸ್ಪಿ ಇರಲಿ ಅಂಥೇಳಿ. ಸೊ ಇದನ್ನು ನೀಟಾಗಿ ಈ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಜೊತೆಗನ ಸ್ವಲ್ಪ ಖಾರ ಉಪ್ಪು ಹಾಕ್ಕೊಂಡ್ರೆ ಅದು ಹಿಡ್ಕೋತದೆ. ಇದಕ್ಕೆ ಎಣ್ಣೆ ಹಾಕ್ಲಿಕ್ಕೆ ಎಣ್ಣೆ ಯಾಕೆ ಹಾಕಬೇಕಂತಂದರೆ ಖಾರ ಮತ್ತು ಉಪ್ಪು ಹಿಡ್ಕೋಬೇಕು ಅನ್ನೋದಕ್ಕೆ ಎಣ್ಣೆ ಹಾಕಿ. ನಾ ಖಾರ ಸ್ವಲ್ಪ ಹಾಕಿನ ಹುಡುಗರ ಸಲುವಾಗಿ ಅಂಥೇಳಿ. ನೀವು ಹಾಕ್ರಿ ಚಂದ ಕಲರ್ನು ಎಲ್ಲ ಬರ್ತದೆ. ಮತ್ತು ಇಲ್ಲಾಂದ್ರೆ ಇವರು ತಿನ್ನಂಗಿಲ್ಲ ಹುಡುಗರು ಅಂಥೇಳಿ ನಾನು ಸ್ವಲ್ಪ ಖಾರ ಕಮ್ಮಿ ಹಾಕೀನಿ. ಖಾರ ಉಪ್ಪು ಹಾಕಿ ಸ್ವಲ್ಪ ನೀಟಾಗಿ ಕಲಿಸ್ಕೊಳ್ಳೋದು ಇದನ್ನು.
ಎಣ್ಣೆ ಹಾಕಿಲ್ಲ ಅಂದ್ರೆ ಖಾರ ಹಿಡ್ಕೊಳಂಗಿಲ್ಲ. ಆಮೇಲೆ ಹಸಿ ಎಣ್ಣೆ ಹಾಕಿದ್ರೆ ವಾಸನೆ ಬರ್ತದೆ ಅನ್ನೋದಕ್ಕೆ ಎಣ್ಣೆ ಸ್ವಲ್ಪ ಬಿಸಿ ಮಾಡ್ಕೊಂಡಂಗೂ ಆಯಿತು. ಪಾತ್ರೆ ಬಿಸಿ ಮಾಡ್ಕೊಂಡ್ರೆ ಓಕೆ. ಸ್ವಲ್ಪ ಚೆಂದಾಗಿ ಹಿಂಗೆ ಕಸ ಸುಡವಲ್ತು, ಆದಷ್ಟು ತಣ್ಣಗಾಗ್ಬಿಟ್ಟದೆ, ಯಾಕಂದ್ರೆ ವಾತಾವರಣನೂ ತಣ್ಣಗಾದಲ್ಲ, ಹಾಗಾಗಿ ಚೆಂದಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕೈಯಿಂದ ಹೀಗೆಲ್ಲ ಹಚ್ಚಿ ಇದು ಮಾಡಿದ್ರಂದರೆ ಖಾರ ನೀಟಾಗಿ ಅಂಟ್ಕೊಂಡ್ಬಿಡುತ್ತೆ. ಸೊ ಈವ್ನಿಂಗ್ ತಿನ್ನೋಕೆ ಚೆನ್ನಾಗಿರುತ್ತೆ. ಹೊರಗಡೆ ಸುಮ್ಮನೆ ಹತ್ತು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಪ್ಲೇಟ್ವರೆಗೂ ಕೊಡೋದಕ್ಕಿಂತ ನಾವೊಂದು ಹತ್ತು ಇಪ್ಪತ್ತು ರೂಪಾಯಿ ಖರ್ಚಿನಾಗ ಮನೆಗೆ ಮಾಡ್ಕೋಬೋದು. ಈ ಚುರುಮುರಿ ತೊಗೊಂಬಂದರೆ ನೋಡಿರಿ, ಲೈಟಾಗಿ ಇಟ್ಕೊಂಡದ ಕಲರ್ ಚೇಂಜ್ ಆಗಿದೆ. ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ರೆ ಇನ್ನೂ ಚಂದ ರೆಡ್ ಕೆಂಪು ಬರ್ತದೆ. ಈಗ ನೀಟಾಗಿ ನಾನು ಇವನ್ನೆಲ್ಲ ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಡು ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಎಲ್ಲನೂ ಕಟ್ ಮಾಡ್ಕೊಂಡೀನಿ ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಈ ಪುಟಾಣಿ ಹಿಂಡಿ ಹಾಕೋಬೇಕಾ. ಪುಟಾಣಿ ಹಿಂಡಿ ಅಂದರೆ ಹುರ್ಗಡ್ಲೆ ಪುಡಿ, ಹುರ್ಗಡ್ಲೆ ಪುಡಿ ಜಸ್ಟ್ ಮಿಕ್ಸಿಗೆ ಹಾಕಿಟ್ಕೊಂಡಿರ್ತೀನಿ. ನಾವು ಒಗ್ಗರಣೆ ಅದು ಮಾಡಿದಾಗೂ ಯೂಸ್ ಮಾಡ್ತೀವಿ, ಪುಳಿಯೋಗರೆ ಮಾಡಿದಾಗೂ ಹಾಕೋಬೋದು. ಎಣ್ಣೆ ಐಟಮ್ಸ್ ಏನಾರ ಎಲ್ಲಾರ ಜಾಸ್ತಿ ಎಣ್ಣೆ ಐಟಮ್ಸ್ ಅದ ಅಂದರೆ ಆ ಎಣ್ಣೆ ಹೀರ್ಕೊಳ್ಳೋ ಸಲುವಾಗಿ ಈ ಪುಡಿ ಹಾಕೋಬೋದು ನೀವು. ಸೊ ಇದಕ್ಕೆ ಟೊಮೆಟೊ ಲಾಸ್ಟಿಗೆ ಹಾಕ್ತೀನಿ ನಾನು. ಟೊಮೆಟೊ ಹಾಕಿದ್ರೆ ಜಲ್ದಿ ಮೆತ್ತಗಾಗ್ತದೆ ಅಂಥೇಳಿ ಬರೀ ಈ ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕ್ಕೊಂಡಿನಿ, ಕೊತ್ತಂಬರಿ ಹಾಕ್ಕೊಂಡಿನಿ. ಸೊ ಇದನ್ನ ಒಂದು ಸತಿ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಿಮಗೆ ಎಕ್ಸ್ಟ್ರಾ ಯಾವ್ದಾನ ಮಸಾಲ ಇಷ್ಟ ಆಗ್ತಿತ್ತು ಅಂದ್ರೆ ಅದನ್ನು ಆ್ಯಡ್ ಮಾಡ್ಕೊಬೋದು ನೀವು. ನಾ ಏನಿಲ್ಲ, ನೀವು ಬೇಕಂದ್ರೆ ಗ್ರೀನ್ ಚಟ್ನಿ ರುಬ್ಕೊಂಡು, ಕೆಂಪು ಚಟ್ನಿ ರುಬ್ಕೊಂಡು ಹೀಗೆಲ್ಲ ಅವನ್ನೆಲ್ಲ ಮಿಕ್ಸ್ ಮಾಡಿನೂ ಹಾಕೋಬೋದು. ಸ್ವೀಟ್ ಹಾಕೋಬೋದು, ಸ್ವೀಟ್ ಚಟ್ನಿ ಹಾಕ್ಕೊಂಡು ಹೀಗೆಲ್ಲವನ್ನೂ ಮಾಡ್ಕೊಬೋದು. ಸ್ವಲ್ಪ ಮೆತ್ತಗಾಗ್ತಾವು, ಅವಾಗಿಂದ ಅವಾಗಿನ ನೀವು ತಿನ್ನಬೇಕು, ಸರ್ವ್ ಮಾಡಬೇಕು. ಸೊ ಇದು ಮಾಡಿದ್ರೆ ಪರವಾಗಿಲ್ಲ, ಒನ್ ಅವರ್ ಟು ಅವರ್ವರೆಗೂ ಏನೂ ಮೆತ್ತಗೆ ಅನ್ಸಂಗಿಲ್ಲ ಇವು. ಮತ್ತು ಮೇಲೆ ನಾನು ಒಂದು ಸ್ವಲ್ಪ ಇವು ಮಿಕ್ಸರ್ ಹಾಕ್ಲಿಕ್ಕತ್ತೀನಿ, ಸೇವ್. ಇವನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದರೆ ಮುಗೀತು, ಚೆಂದಾಗಿ ಕಾಣ್ತಾವೆ. ಸೊ ಇದ್ರ ಜೊತೆ ಮೆಣಸಿನ್ಕಾಯಿ ಅಥವಾ ಮಿರ್ಚಿ ಬಜ್ಜಿ ಏನಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ಅದನ್ನೂ ಚೆಂದ ಇರ್ತದೆ. ಸೊ ಸಾಯಂಕಾಲ ಆಯಿತು ಅಂದರೆ ಈ ಥರದ್ದು ಏನಾದರೂ ಒಂದು ತಿನ್ನಬೇಕು ಅನ್ಸಿದಾಗ ನೀವು ಮನೆಗೆ ಈ ಥರ ಮಾ ರೆಡಿ ಮಾಡ್ಕೊಂಡ್ರೆ ಆಯಿತು. ಸೊ ನೋಡಿರಿ, ಬರೀ ಅಳ್ಳಾಗೂ ಮಿಕ್ಸರ್ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಅದೂ ಚೆನ್ನಾಗಿರ್ತದೆ. ಇಲ್ಲಾಂದ್ರೆ ಸ್ವಲ್ಪ ಕಲರ್ ಫುಲ್ಲಾಗಿರಲಿ ಅನ್ನೋದಕ್ಕೆ ಈ ಥರನೂ ಮಾಡ್ಕೊಂಡು ತಿನ್ಬೋದು. ಸೊ ಇವಾಗ ನಾನು ಪ್ಲೇಟಿಗೆ ಹಾಕ್ತೀನಿ. ಪ್ಲೇಟಿಗೆ ಹಾಕೋ ಟೈಮಿಗೆ ಈ ಟೊಮ್ಯಾಟೊ ಅವನ್ನೆಲ್ಲ ನೀವು ಸೈಡಿಗಾರ ಹಾಕ್ಬೋದು, ಇಲ್ಲ ಮ್ಯಾಗಾರ ಹಾಕ್ಬೋದು, ಇಲ್ಲ ಮಿಕ್ಸ್ ಮಾಡಾರ ಕೊಡ್ಬೋದು. ನಾನು ಜಸ್ಟ್ ಮ್ಯಾಗ ಇಟ್ಕೊಡ್ತೀನಿ, ನಮ್ಮ ಮನೆಗೆ ಟೊಮೆಟೊ ಎಲ್ಲರೂ ತಿಂತಾರೆ, ಹಾಗಾಗಿ.
ಸೊ ಉಪ್ಪು ಖಾರ ನೋಡ್ಕೊಂಡು ನಿಮ್ಗೆ ಏನಾರ ಜಾಸ್ತಿ ಕಮ್ಮಿ ಬೇಕಿತ್ತಂದ್ರೆ ಅದನ್ನು ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಉಪ್ಪನ್ನು ಚುರುಮುರಿಗೆ ಯಾವಾಗೂ ಸ್ವಲ್ಪ ಕಮ್ಮಿನೇ ಹಾಕ್ಬೇಕು, ಯಾಕಂದ್ರೆ ಅಳ್ಳೂ ಹೆಂಗಿರ್ತಾವೆ ಅಂದ್ರೆ ಸ್ವಲ್ಪ ಉಪ್ಪು ಉಪ್ಪೇ ಇರ್ತಾವೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಇದ್ರ ಮೇಲೆ ಟೊಮೆಟೊ, ಒಂದು ಸ್ವಲ್ಪ ನಿಂಬೆ ರಸ, ಒಂದು ಸ್ವಲ್ಪ ಸೇವು, ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಏನಾರು ಬೇಕಂದ್ರೆ ನೀವು ಹಾಕ್ಕೊಂಡು ತಿನ್ಬೋದು. ನಾನು ಇವತ್ತು ಸಾಯಂಕಾಲ ಸಲುವಾಗಿ ಇದನ್ನು ಮಾಡಿದ್ದೆ, ಮಕ್ಕಳಿಗೂ ಇಷ್ಟಪಡ್ತಾರೆ ಅಂಥೇಳಿ. ಸೊ ಎಲ್ಲರೂ ಕಾಯಕತ್ತಿದ್ರು. ಆದರೆ ಏನಂದರೆ ಇದು ಸ್ವಲ್ಪ ಮೆತ್ತಗೆ ಜಲ್ದಿ ಆಗ್ಬಿಡ್ತಾವೆ. ಮಾ ತಿನ್ಬೇಕಾದ್ರೆ ಮಾಡಿಕೊಂಡ್ರೆ ಒಳ್ಳೆಯದು, ಮಾಡಿ ಇಡ್ಲಿಕ್ಕೆ ಆಗಂಗಿಲ್ಲ ಅಷ್ಟೇ. ಇವು ಮಾಡಿಡ್ಬೇಕಂದ್ರೆ ಮತ್ತೆ ಅವು ನಾವು ಚುರುಮುರಿ ಮಾಡ್ತೀವಲ್ಲ ಚುಡುವ, ಅವನ್ನ ಕರೆಕ್ಟಾಗಿ ಅವನ್ನೇ ಮಾಡ್ಕೊಬೋದು. ನೋಡಿರಿ ಫ್ರೆಂಡ್ಸ್, ಈಗ ಹೆಂಗಾಗ್ಯದ ಅಂಥೇಳಿ. ಸೊ ನನ್ನ ಮಕ್ಳಿಗೆ ಕೊಟ್ಟಿನಿ, ಟೇಸ್ಟ್ ಮಾಡಿ ಹೇಳ್ತಾರೆ ನಿಮಗೆ ಹೆಂಗಾಗಿದೆ ಅಂತ. ಅವರೆಲ್ಲರೂ ಬ್ಯುಸಿ ಇದ್ದಾರೆ ಸ್ವಲ್ಪ ಬರೆಯೋದ್ರಲ್ಲಿ. ಸೊ ಓಕೆ, ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದಿನ ವೀಡಿಯೋನಾಗ ಸಿಗ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರು ನೋಡಿರೋರಿಗೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಶೇರ್ ಮಾಡಿರಿ. ನೀವು ಈ ಥರ ಬೇಕಿದ್ದರೆ ಟ್ರೈ ಮಾಡಿ ಒಂದು ಸತಿ ನೋಡಿ ಹೇಳ್ರಿ.